ನಮಸ್ಕಾರ, ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ನಿಮ್ಮ ಸರಿಯಾದ ಒಂದು ಕಾಮೆಂಟ್ಗೆ ಎರಡು ಸಾವಿರ ರೂಪಾಯಿ ಬಹುಮಾನ ತಂದುಕೊಡುವಂಥ ಸ್ಪರ್ಧೆಯ ನಾಲ್ಕನೆಯ ಭಾಗವಾಗಿರುತ್ತದೆ. ಈ ವಿಡಿಯೋದಲ್ಲಿ ನೀವು ಕನ್ನಡ ಶಬ್ದಗಳ ಆಕರ್ಷಕ ಹೊಂದಾಣಿಕೆಯನ್ನು ನೋಡಿಕೊಳ್ಳಬಹುದು. ಆದರೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ನನ್ನ ಈ ಹಿಂದಿನ ಪೀಠಿಕೆ ಅಂದರೆ ಇಂಟ್ರೊಡಕ್ಷನ್ ವಿಡಿಯೋವನ್ನು ನೋಡಿದರೆ ಸ್ಪರ್ಧೆಯ ಬಗ್ಗೆ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತದೆ. ಈ ವಿಡಿಯೋದ ಕೊನೆಗೆ ಎಂಡ್ ಸ್ಕ್ರೀನಲ್ಲಿ ನಾನು ಆ ಪೀಠಿಕೆ ಅನ್ನುವಂಥ ವಿಡಿಯೋವನ್ನು ನಿಮ್ಗೆ ಕೊಟ್ಟಿರ್ತೇನೆ. ಅದನ್ನು ಯಾರಾದರೂ ನೋಡದೇ ಇದ್ದರೆ ಆ ಪೀಠಿಕೆ ಅನ್ನು ನೋಡಿ ಸ್ಪರ್ಧೆಯ ನಿಯಮಗಳನ್ನೆಲ್ಲ ಅರ್ಥಕೊಂಡು ನೆಕ್ಸ್ಟ್ ಈ ವಿಡಿಯೋಗಳಿಗೆ ಬಂದರೆ ನಿಮಗೆ ಸರಿಯಾಗಿ ಸ್ಪರ್ಧೆ ಬಗ್ಗೆ ತಿಳುವಳಿಕೆ ಬರ್ತದೆ. ಪೀಠಿಕೆ ವಿಡಿಯೋದಲ್ಲಿ ಕೊಟ್ಟಂಥ ಸಲಹೆ ಸೂಚನೆಗಳನ್ನು ನೀವು ಅನುಸರಿಸಿದರೆ ಸ್ಪರ್ಧೆಯನ್ನು ಗೆಲ್ಲಲಿಕ್ಕೆ ತುಂಬ ಅವಕಾಶಗಳಿದ್ದಾವೆ. ಸರಿ, ಈಗ ನಾವು ಸ್ಪರ್ಧೆಯ ನಾಲ್ಕನೇ ಭಾಗದ ಹತ್ತು ಅವಳಿ ಹಾಗೂ ಹತ್ತು ಜವಳಿ ಶಬ್ದಗಳನ್ನು ನೋಡಿಕೊಳ್ಳೋಣ. ಒಟ್ಟಾರೆ ಇಪ್ಪತ್ತು ಶಬ್ದಗಳು ಇಲ್ಲಿ ಇರುತ್ತವೆ. ಮೊದಲ ಅವಳಿ ಜವಳಿ ಶಬ್ದವು ಈ ಕೆಳಗಿನಂತಿದೆ. ಯೋಚನೆ. ಯೋಚನೆ ಅಂದರೆ ನಮ್ಮ ವಿಚಾರ, ಆಲೋಚನೆ, ಒಂದು ಪ್ಲಾನಿಂಗ್ ಅಂತ ಹೇಳ್ತೇವಲ್ಲ, ಅದಕ್ಕೆ ಯೋಚನೆ ಅನ್ನುವಂಥ ಒಂದು ಶಬ್ದ ಸೂಚಿಸಲ್ಪಟ್ಟಿದೆ. ಯೋಚನೆಗೆ ಜೋಡಿ ಶಬ್ದ ಯಾಚನೆ. ಯಾಚನೆ ಅಂದರೆ ಬೇಡಿಕೊಳ್ಳುವುದು, ಕೇಳಿಕೊಳ್ಳುವುದು ಅಂತ ಅರ್ಥ ಬರ್ತದೆ. ಬೇಡಿಕೊಳ್ಳುವುದು ಅಂತ ಅರ್ಥ ಬರ್ತದೆ. ಈಗ ಎರಡನೆಯ ಶಬ್ದಕ್ಕೆ ಹೋಗೋದಾದರೆ ನಂಬು. ನಂಬು ಅಂದರೆ ಒಂದು ವಿಶ್ವಾಸ ಮಾಡುವಂಥದ್ದು, ಒಬ್ಬರ ಮೇಲೆ ಭರವಸೆ ಮಾಡುವಂಥದ್ದು, ಪರಸ್ಪರ ನಂಬಿಕೆಯಿಂದ ಇರುವಂಥದ್ದು ಅಂತ ಹೇಳ್ತಾರಲ್ಲ, ನಂಬು, ಒಬ್ಬರ ಮೇಲೆ ವಿಶ್ವಾಸವಿಡು ಅಂತ ಅರ್ಥ. ಅದಕ್ಕೆ ಶಬ್ದ ನೋಡಿ, ನಂಬು, ನಂಜು. ಆ ಅಕ್ಷರದ ಸಣ್ಣ ವ್ಯತ್ಯಾಸವನ್ನು ನೀವು ಗಮನಿಸಿ. ನ ಇದೆ, ಅಂ ಇದೆ, ಮುಂದೆ ಬೂ ಇದ್ದಿದ್ದು ಜು ಆಯ್ತು. ಅದನ್ನ ನೀವು ಗಮನಿಸಬೇಕು ಆ ಶಬ್ದಗಳು ಬದಲಾಯಿಸುವಾಗ, ಅದೇ ಅದರ ಒಂದು ರುಚಿ. ನಂಜು. ನಂಜು ಅಂದ್ರೆ ಕೆಲವರು ಹೇಳ್ತಾರೆ ಇಂತಿಂಥ ಆಹಾರ ನಂಜು ಅಂತೇಳಿ, ಕೆಲವರು ಹೇಳ್ತಾರೆ ಇಂಥ ಕೆಲವು ಪ್ರಾಣಿಗಳು ಅಥವಾ ಸರ್ಪ ಏನಾದ್ರು ಕಚ್ಚಿದ್ರೆ ನಂಜಾಗ್ತದೆ ಅಂದ್ರೆ ಒಂಥರ ವಿಷ, ದೇಹಕ್ಕೆ ಒಳ್ಳೆಯದಲ್ಲದ ಒಂದು ವಿಷಯ, ವಿಷ ಅಂತನೂ ಹೇಳ್ಬೋದು. ಮೂರನೆಯ ಅವಳಿ ಶಬ್ದ ಸಾರಿ. ಸಾರಿ ಅಂತ ಹೇಳಿದ್ಕೊಳ್ಳೆ ನಮಗೆ ಈ ಇಂಗ್ಲಿಷಲ್ಲಿ ಶಬ್ದ ಇದೆಯಲ್ಲ, S O R R Y, ಕ್ಷಮಿಸುವಂತ ಅರ್ಥ ಬರುವಂಥದ್ದು, ಅದು ಸಹಜವಾಗಿ ಆಲೋಚನೆಗೆ ಬಂದ್ಬಿಡ್ತದೆ. ಆದ್ರೆ ಇದು ಇಂಗ್ಲಿಷ್ ಸಾರಿ ಅಲ್ಲ, ಇದು ಸಾರಿ. ಸಾರಿ ಅನ್ನೋದರ ಅರ್ಥ ಹಳೆ ಕಾಲದಲ್ಲಿ ಡಂಗುರ ಸಾರ್ತಿದ್ರು, ಮನೆ ಮನೆಗಳಿಗೆ ಬಂದು ತಮಟೆ ಬಾರಿಸ್ಕೊಳ್ತಾ ಒಂದು ವಿಷಯವನ್ನ ಪ್ರಸಾರ ಮಾಡೋರು, ಅದನ್ನ ಸಾರುವುದು ಅಂತ ಹೇಳ್ತಿದ್ರು. ಸಾರಿ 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 ಹೇಳುವಂಥದ್ದು ಅಂತ ಈ ಶಬ್ದದ ಅರ್ಥ. ಇದಕ್ಕೆ ನೋಡಿ, ಸಾ ಇದ್ದಿದ್ದು ಸ ಮಾಡಿಬಿಟ್ರೆ ಸರಿ. ಸರಿ ತಪ್ಪು ಅಂತ ಹೇಳ್ತಾರಲ್ಲ, ಒಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಅಥವಾ ತಪ್ಪಾದ ಉತ್ತರ ಅಂತ ಹೇಳ್ತಾರಲ್ಲ, ಹಾಗೆ ಇದು ಸರಿ, ಸಾರಿ, ಸರಿ. ನಾಲ್ಕನೇ ಶಬ್ದಕ್ಕೆ ಬಂದಿದ್ದೇವೆ, ಅನೇಕರು.
ಅನೇಕರು ಅಂದರೆ ಬಹಳಷ್ಟು ಜನ, ಒಬ್ಬರು ಎರಡು ಮೂರು ಜನರಿಗಿಂತ ಹೆಚ್ಚಿನ ಜನರನ್ನ ಸೂಚಿಸಿ ಹೇಳುವಂಥದ್ದು ಅನೇಕರು. ಅಲ್ಲಿ ಒಂದು ಮೀಟಿಂಗ್ ಆಯಿತು, ಸಭೆ ಆಯಿತು, ಎಷ್ಟು ಜನ ಬಂದಿದ್ರು? ಅನೇಕರು ಬಂದಿದ್ರು. ಹಾಗೆ ಇದರ ಅರ್ಥ. ನೇಕಾರರು. ನೇಕಾರರು ಅಂದ್ರೆ ಬಟ್ಟೆಯನ್ನ ನೇಯ್ಲಿಕ್ಕೆ ಹಿಂದಿನ ಕಾಲದಲ್ಲಿ, ಈಗಲೂ ಇದೆ ಕೆಲವು ಕಡೆ, ಕೈ ಮಗ್ಗ ಇರ್ತಿತ್ತು, ಕೈಯಿಂದನೇ ಬಟ್ಟೆಯನ್ನ ನೇಯ್ತಿದ್ರು. ಆ ಕೆಲಸ ಮಾಡುವವರಿಗೆ ನೇಕಾರರು, ಆ ಕೆಲಸಕ್ಕೆ ಸೂಚಿಸುವಂತ ಶಬ್ದ, ಆ ಜನರಿಗೆ ಸೂಚಿಸುವಂತ ಶಬ್ದ ನೇಕಾರರು. ಐದನೇ ಶಬ್ದಕ್ಕೆ ಬಂದಿದ್ದೇವೆ, ಸೃಷ್ಟಿ. ಸೃಷ್ಟಿ ಅಂದ್ರೆ ಪ್ರಕೃತಿಯಿಂದ ನಿರ್ಮಿತವಾದಂಥದ್ದು, ಯಾವ ಮನುಷ್ಯನಿಂದ ಮ್ಯಾನುಫ್ಯಾಕ್ಚರ್ ಆಗಿ ಬಂದದ್ದಲ್ಲ, ಯಾವ ಮನುಷ್ಯನೂ ಮಾಡಿದ್ದಲ್ಲ. ದೇವರ ಮೇಲೆ ವಿಶ್ವಾಸವಿಟ್ಟವ್ರು ಹೇಳೋದಾದ್ರೆ ದೇವರು ಸೃಷ್ಟಿ ಅಂತೇಳಿ, ಅಥವಾ ಪ್ರಕೃತಿಯನ್ನ ನಂಬುವವರಾದ್ರೆ ಪ್ರಕೃತಿಯ ಸೃಷ್ಟಿ ಅಂದ್ರೆ ಪ್ರಕೃತಿಯಲ್ಲಿ ಅಥವಾ ದೇವರಿಂದ ಉಂಟಾದಂಥ ಸೃಷ್ಟಿ. ಗುಡ್ಡ, ಬೆಟ್ಟ, ಆಕಾಶ, ಸೂರ್ಯ, ಚಂದ್ರ, ಭೂಮಿ ಇವೆಲ್ಲ ಸೃಷ್ಟಿ ಅಂತ ನಾವು ನೋಡ್ತೇವೆ. ಸೃಷ್ಟಿಗೆ ಎಷ್ಟು ಚಂದ ಶಬ್ದ ಬರುತ್ತೆ ನೋಡಿ, ವಿಚಾರ ಮಾಡಿ. ಸೃಷ್ಟಿ, ವೃಷ್ಟಿ ಎಲ್ಲ ಹಾಗೆ ಇದೆ. ಸ ಇದ್ದಿದ್ದನ್ನ ವ ಮಾಡಿಬಿಟ್ರೆ ಆಯ್ತು. ವೃಷ್ಟಿ, ವೃಷ್ಟಿ ಅಂದ್ರೆ ಮಳೆ, ಅತಿವೃಷ್ಟಿ, ಅನಾವೃಷ್ಟಿ ಅಂತ ಏನು ಹೇಳ್ತೇವಲ್ಲ, ಮಳೆಗಿರುವಂಥ ಒಂದು ಗೌರವಪೂರ್ವಕವಾದ ಶಬ್ದ ವೃಷ್ಟಿ. ಈಗ ಆರನೆಯ ಶಬ್ದಕ್ಕೆ ಬಂದ್ವಿ, ನಾಥ. ನಾಥ ಅಂದ್ರೆ ದೊಡ್ಡ ಥ ಅಂತ ಹೇಳ್ತೇವೆ. ನಾಥ ಅಂದ್ರೆ ಸ್ವಾಮಿ, ಗುರು, ದೇವರೇ ಅನ್ನುವಂಥ ಒಂದು ಪೂಜ್ಯವಾದ ಒಂದು ಶಬ್ದ. ಪೂಜ್ಯರನ್ನ ಕರೆಯುವಂಥದ್ದನ್ನ ನಾವು ನಾಥ ಅಂತ ಕರಿತೇವೆ. ನಾಥಗೆ <laughs> ನೋಡಿ ನಗು ಯಾಕೆ ಬಂತು ಅಂದ್ರೆ ಈ ಮುಂದಿನ ಶಬ್ದ ನಿಮ್ಗೆ ಹೇಳಿದಾಗ ನಿಮ್ಗೂ ನಗು ಬರ್ತದೆ. ನಾಥ, ಸಣ್ಣ ನಾಥ ಅಂದ್ರೇನು? ಮೂಗು ಮುಚ್ಕೊಳ್ತೇವಲ್ಲ ನಾವು ಕೆಟ್ಟ ವಾಸನೆ ಬಂದಾಗ, ನಾವು ಪ್ರಯಾಣ ಮಾಡ್ತಾ ಇರುವಾಗ ಯಾವುದೋ ಪ್ರಾಣಿ ಎಲ್ಲೋ ಸತ್ತು ಬಿದ್ದಿದ್ದಾಗ ಇದ್ದಾಗ ಅದರ ವಾಸನೆ, ಕೆಟ್ಟ ವಾಸನೆ ನಮ್ಗೆ ಹೊಡಿತದಲ್ಲ, ಆ ಕೆಟ್ಟ ವಾಸನೆಗೆ ನಾತ. ದೊಡ್ಡ ಥ ಅಲ್ಲ, ತ. ದೊಡ್ಡ ಥಗೂ ಸಣ್ಣ ತಗೂ ಎಷ್ಟು ವ್ಯತ್ಯಾಸಪೂರ್ವಕವಾದ ಶಬ್ದ ಬರ್ತದೆ ಅನ್ನೋದನ್ನ ನೀವು ಗಮನಿಸಿ. ಏಳನೆಯ ಶಬ್ದ ಅನ್ಯೋನ್ಯತೆ. ಅನ್ಯೋನ್ಯತೆ ಅಂದ್ರೆ ಪರಸ್ಪರ ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ಇರುವಂಥದ್ದು. ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಪ್ರೀತಿ, ವಿಶ್ವಾಸ, ಭರವಸೆ, ನಂಬಿಕೆ ಇರಲೇಬೇಕು. ಅಂದ್ರೆ ಅವರು ಅನ್ಯೋನ್ಯವಾಗಿದ್ದಾರೆ, ಅದನ್ನ ಅನ್ಯೋನ್ಯತೆ ಅಂತ ನಾವು ಕರಿತೇವೆ. ಅನ್ಯೋನ್ಯತೆಗೆ ಜೋಡಿ ಶಬ್ದ ನ್ಯೂನ್ಯತೆ. ನ್ಯೂನ್ಯತೆ ಅಂದ್ರೆ ಒಂದು ಕೊರತೆ. ಈಗ ಒಂದು ಗಾಡಿ ಮ್ಯಾನುಫ್ಯಾಕ್ಚರ್ ಆಯ್ತು, ಯಾವುದೋ ಒಂದು ಕಂಪ್ನಿ ಒಂದು ಕಾರು ಮ್ಯಾನುಫ್ಯಾಕ್ಚರ್ ಆದ್ರೆ ಅದನ್ನ ಕೆಲವು ದಿವಸ ಆದ್ಮೇಲೆ ಅದರಲ್ಲಿ ಪದೇ ಪದೇ ಏನೋ ತೊಂದರೆಗಳು ಬಂತು ಅಂದ್ರೆ ಅವಾಗ ಫ್ಯಾಕ್ಟ್ರಿ ಏನ್ ಮಾಡ್ತದಂದ್ರೆ ಅದನ್ನು ತಯಾರು ಮಾಡಿದವರು ಇಂಥ ಒಂದು ಕಾರಲ್ಲಿ ನ್ಯೂನ್ಯತೆ ಇದೆ ಅಂತ ಪರಿಗಣಿಸಿ ಅದನ್ನು ಸರಿ ಮಾಡುವುದು ಅಥವಾ ರಿಪೇರಿ ಮಾಡಿಕೊಡೋದು ಏನೋ ಒಂದು ಮಾಡ್ತದೆ. ಒಂದು ಕೊರತೆ ಅನ್ನುವಂಥ ಅರ್ಥವನ್ನ ಈ ನ್ಯೂನ್ಯತೆ ಅನ್ನುವಂಥ ಶಬ್ದ ಸೂಚಿಸ್ತದೆ. ಎಂಟನೆಯ ಶಬ್ದ ಅರಿತು.
ಅರಿತು ಅಂದ್ರೆ ಒಂದು ವಿಷಯದ ಬಗ್ಗೆ ಸಮಗ್ರ ಜ್ಞಾನ, ತಿಳುವಳಿಕೆಯನ್ನು ನಾವು ಹೊಂದಿಕೊಂಡ್ರೆ ಆ ವಿಷಯದ ಬಗ್ಗೆ ಅರಿವು ಅಂದ್ರೆ ನಾನು ನನಗೆ ಅರಿವಿದೆ ಅಂದ್ರೆ ನಾನು ಅರಿತುಕೊಂಡಿದ್ದೇನೆ. ಅರಿತು ಅಂದ್ರೆ ತಿಳಿದು ಅಂತ ಅರ್ಥ ಬರುತ್ತೆ. ಈಗ ಅರಿತು ಅನ್ನೋ ಶಬ್ದಕ್ಕೆ ಜೋಡಿ ಶಬ್ದ ಅಂದ್ರೆ ಜವಳಿ ಶಬ್ದ ಅಂತೂ. ಆ ರೀ ಇದ್ದಿದ್ದನ್ನ ನಾವು ಸೊನ್ನೆ ಅಂದ್ರೆ ಅಮ್ ಮಾಡಬೇಕು, ತೂ ಇದ್ದಿದ್ದನ್ನ ತೂ ಮಾಡಿದ್ರೆ ಅಂತು. ಈ ಅಂತು ಅನ್ನೋ ಶಬ್ದ ಒಂದು ವಿಷಯದ ಕೊನೆ ಬಂತು, ಕೊನೆ ಅಂದ್ರೆ ಎಂಡ್ ಟೈಮ್, ಆ ಒಂದು ವಿಷಯ, ಒಂದು ಚರ್ಚೆಗೆ ಒಂದು ಕೊನೆ ಬಂತು ಅಂತ. ಒಂದು ವಿಷಯದ ಮೇಲೆ ಚರ್ಚೆ ಮಾಡ್ತಾ ಇದ್ರು ಅಂತೂ ಕೊನೆಗೆ ಒಂದು ನಿರ್ಧಾರ ಆಯಿತು ಅಂತ ಹೇಳ್ತಾರಲ್ಲ, ಅಂತೂ ಅನ್ನೋದು ಒಂದು ವಿಷಯದ ಕೊನೆಗೆ ಬರುವಂತ ಒಂದು ಶಬ್ದ. ಒಂಬತ್ತನೆಯ ಶಬ್ದಕ್ಕೆ ಬರ್ತಿದ್ದೇವೆ, ಮೂಲ. ಮೂಲ ಅಂದ್ರೆ ಒಂದು ನದಿ ಇದೆ ಅಂತ ಅಂದ್ಕೊಳ್ಳಿ, ಆ ನದಿ ಹುಟ್ಟಿದ ಸ್ಥಳ, ಅದಕ್ಕೇನು ಹೇಳ್ತಾರೆ? ನದಿ ಮೂಲ. ಆ ನದಿಯ ಹುಟ್ಟಿದ ಉಗಮ ಸ್ಥಳ ಎಲ್ಲಿ ಅಂದ್ರೆ ಇಂಥಲ್ಲಿ, ಅದಕ್ಕೆ ನದಿ ಮೂಲ. ಮೂಲ ಅಂದ್ರೆ ಮೂಲ. ನಿಮ್ಮ ಮೂಲ ಯಾವುದು? ನೇಟಿವ್ ಅಂತ ಹೇಳ್ತಾರಲ್ಲ, ನೀವು ಎಲ್ಲಿಂದ, ನಿಮ್ಮ ಸಂತತಿ ಅಥವಾ ನಿಮ್ಮ ತಂದೆ ತಾಯಿ, ನಿಮ್ಮ ಪೀಳಿಗೆ ಮೂಲ ಎಲ್ಲಿಂದ ಬಂದಿದ್ದು, ಯಾವ ದೇಶದವರು, ಯಾವ ಸ್ಥಳದವರು ಅಂತ ಹೇಳೋದಕ್ಕೆ ಮೂಲ ಅಂತ ಕರಿತೇವೆ. ನೋಡಿ, ಮೂಲ ಏನಾಯ್ತು ನೋಡಿ, ಮೊಲ ಆಯ್ತು. ಮೂಲ ಮೊಲ. ಮೊಲ ಅನ್ನೋದು ಒಂದು ಸಾತ್ವಿಕವಾದ ಪ್ರಾಣಿ, ಕಾಡಲ್ಲಿರ್ತದೆ, ಊರಿಗೂ ಬರ್ತದೆ. ಅದನ್ನು ಕೆಲವರು ಸಾಕ್ತಾರೆ ಕೂಡ. ಒಂದು ಬೆಕ್ಕಿನ ಹಾಗೆ ಕಾಣುವಂಥ ಒಂದು, ಹೆಚ್ಚಾಗದು ಬೆಳ್ಳಗಿರ್ತದೆ, ಕಿವಿ ಅದರದ್ದು ತುಂಬ ಚಂದ, ಅದೊಂದು ತುಂಬ ಮುದ್ದಾದ ಪ್ರಾಣಿ, ಸಾತ್ವಿಕ ಪ್ರಾಣಿ. ಹೆಚ್ಚಾಗಿ ಗಜ್ಜರಿ ಅಂದರೆ ಕ್ಯಾರೆಟನ್ನು ತಿನ್ನಲಿಕ್ಕೆ ಅದು ಬಹಳ ಇಷ್ಟಪಡ್ತದೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ಮೂಲ ಮೊಲ. ಹತ್ತನೆಯ ಅವಳಿ ಶಬ್ದ ಹೇಳು. ಹೇಳು ಅಂದರೆ ಟೆಲ್, ಟೆಲ್ ಮೀ. ಈ ಕಂಪ್ನಿಗಳಲ್ಲೆಲ್ಲ ಹೆಚ್ಚಾಗಿ ಹೇಳೋದು tell me sir, tell me sir ಅಂತ ಹೇಳ್ತಾರೆ. ಅದರಲ್ಲೂ ಕನ್ನಡ ಸರಿಯಾಗಿ ಬರದೇ ಇದ್ದಂಥವರು ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರುವಾಗ ಮೀಟಿಂಗ್ಗಳಲ್ಲಿ ಇದು ಬಹಳ ಆಗ್ತದೆ. ನಾನು ನನ್ನ ಕಾರ್ಪೊರೇಟ್ ಕೆಲಸಗಳಲ್ಲಿ ನಾನು ಅದನ್ನು ನೋಡಿದ್ದೇನೆ. Tell me sir, tell me sir ಅಂತ. ಪರವಾಗಿಲ್ಲ, ಇಂಗ್ಲೀಷಲ್ಲೇ ಟೆಲ್ ಮೀ ಟೆಲ್ ಮೀ ಅಂತಾರೆ, ಹೇಳ್ಕೊಂಡು ಹೋಗ್ಲಿ. ಅದನ್ನೇನಾದರೂ ಅವರು ಕನ್ನಡದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಟ್ಟರೆ ಹರೋಹರ ದೇವರೇ ಗತಿ, ಆ ಶಬ್ದನೇ ಕೇಳೋಕ್ಕಾಗಲ್ಲ. ನೀವು ಯಾರಾದರೂ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಿದ್ದಾಗ, ಅದರಲ್ಲೂ ಕನ್ನಡ ಬರದೇ ಇದ್ದವರ ಜೊತೆ ನೀವೇನಾದ್ರು ಕೆಲಸ ಮಾಡ್ತಾ ಇದ್ದರೆ ಆ ಅನುಭವ ನಿಮಗೆ ಆಗಿರ್ತದೆ. ಳ, ಲಗು ಲ ಆ ವ್ಯತ್ಯಾಸನೇ ಗೊತ್ತಿರಲ್ಲ, ಅವ್ರ ನಾಲ್ಗೆಯಲ್ಲಿ ಹೊರಳೋದೇ ಇಲ್ಲ. ಬೇರೆ ಭಾಷೆಯವರು ಬಿಡಿ, ಅದು ನಮಗೂ ಕೂಡ ಬೇರೆ ಭಾಷೆ ಅಷ್ಟು ಸರಿಯಾಗಿ ನಮ್ಮ ನಾಲ್ಗೆಯಲ್ಲಿ ಹೊರಳೋದಿಲ್ಲ, ಅವ್ರನ್ನ ಯಾರು ದೂರುವಂಥದ್ದಲ್ಲ. ಆದ್ರೆ ಅದನ್ನು ಕೇಳುವಾಗ ನಮಗಾಗುವ ಹಿಂಸೆ ಉಂಟಲ್ಲ, ಅದು ಮಾತ್ರ ಅನುಭವಿಸಿದವರಿಗೆ ಗೊತ್ತು. ಟೆಲ್ ಮೀ, ಟೆಲ್ ಮೀ, ಹೇಳಿ ಹೇಳಿ, ಅಲ್ಲಿ ಬದಲಾಗಿ ಲೀ ಹಾಕ್ಬಿಟ್ರೆ ಏನಾಗುತ್ತೆ? ಅಯ್ಯೋ ದೇವ್ರೆ. ಅದಕ್ಕೆ ಈ ಳ ಮತ್ತು ಲದ ವ್ಯತ್ಯಾಸ ಇಲ್ಲಿ ಒಂದು ಕಡೆ ಬರಬೇಕು ಅಂತ ನಾನು ಈ ಶಬ್ದವನ್ನು ಹೇಳಿದೆ. ಹೇಳು ಅಂದರೆ ಟೆಲ್ ಮೀ, ಹೇಳಿ ಸರ್ ಅಂತ ಹೇಳ್ತಾರಲ್ಲ, ಅದನ್ನು ಹೇಳುವ ಒಂದು ಕತೆ ನಾನು ನಿಮಗೆ ಹೇಳ್ತೇನೆ. ಕತೆ ಹೇಳು ಅಂತ ಹೇಳು. ಈಗ ಮುಂದೆ ಬರ್ತದೆ ನೋಡಿ ಶಬ್ದ ಈಗ ಬರೋ ಶಬ್ದ ಅಸಂವಿಧಾನಿಕ ಶಬ್ದನೂ ಅಲ್ಲ, ಅಶ್ಲೀಲ ಶಬ್ದನೂ ಅಲ್ಲ, ಯಾರ ಗೌರವವನ್ನು ತೆಗೆಯುವಂಥ ಶಬ್ದನೂ ಅಲ್ಲ. ಆದರೆ ಸ್ವಲ್ಪ ಅದು ಕೇಳಲಿಕ್ಕೆ ಹಿತವಾಗಿರೋದಿಲ್ಲ. ಆದರೆ ಶಬ್ದಗಳಲ್ಲಿ ನಾನು ಅಸಂವಿಧಾನಿಕ ಶಬ್ದ ಆಗಿದ್ರೆ ನಾನು ತಗೊಳ್ತಿರ್ಲಿಲ್ಲ, ಅಶ್ಲೀಲ ಶಬ್ದ ಆದರೂ ನಾನು ತಗೊಳ್ತಿರ್ಲಿಲ್ಲ. ಆದರೆ ಳ ಮತ್ತು ಲದ ವ್ಯತ್ಯಾಸ ಅರಿವು ಆಗ್ಬೇಕು. ಯಾರಾದರೂ ಈ ನನ್ನ ವಿಡಿಯೋದನ್ನ ಕನ್ನಡ ಹೆಚ್ಚು ಕಡಿಮೆ ಇನ್ನೂ ಕಲಿತಿದ್ದವರು, ಬೇರೆ ಭಾಷೆಯವರು ಏನಾದ್ರು ನೋಡಿದ್ರೆ ಒಬ್ಬರಾದರೂ ತಮ್ಮ ಜೀವನದಲ್ಲಿ ಳ ಮತ್ತು ಲದ ವ್ಯತ್ಯಾಸವನ್ನು ಅರಿತುಕೊಂಡ್ರೆ ನನ್ನ ವಿಡಿಯೋ ಸಾರ್ಥಕ ಅಂತ ನಾನು ಅಂದ್ಕೊಳ್ತೇನೆ. ನೋಡಿ, ಈ ಹೇಳುಗೆ ಬಂತು ನೋಡಿ ಶಬ್ದ. <laughs> ಈ ವ್ಯತ್ಯಾಸವನ್ನ ಅದರಲ್ಲೂ ಹೆಚ್ಚಾಗಿ ಕನ್ನಡ ಕಲಿಯುವಂಥವ್ರು ಅರಿತುಕೊಳ್ಬೇಕು ಅಂತಾನೆ ನಾನು ಈ ಶಬ್ದವನ್ನು ತಂದಿದ್ದೇನೆ. ಹೇಲು ಅಂದರೆ ದೇಹದಲ್ಲಿ ನಾವು ತಿಂದಂಥ ಆಹಾರ ಪಚನವಾಗಿ ಹೊರಗಡೆ ಏನದು ಹೋಗ್ತದೆ, ದೇಹದ ತ್ಯಾಜ್ಯ, ಅದಕ್ಕೆ ಈ ಶಬ್ದದಿಂದ ಕರೀತಾರೆ ಹೇಳು, ಹೇಲು. ಆಯ್ತಾ? ಇಲ್ಲಿಗೆ ಹತ್ತು ಅವಳಿ ಜೋಳಿ ಶಬ್ದಗಳಾಯಿತು. ಈ ವಿಡಿಯೋದಲ್ಲಿ ನೀವು ಇಪ್ಪತ್ತು ಶಬ್ದಗಳನ್ನು ನೋಡ್ಕೊಂಡ್ವಿ. ನೀವು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ತೇನೆ. ಈಗ ಕೊನೆಯಲ್ಲಿ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಕಾಣ್ತಾ ಇದೆ, ಕಾಣುತ್ತೆ ಈಗ ಒಂದು ಎರಡು ಮೂರು ಸೆಕೆಂಡಲ್ಲಿ. ಆ ಪೀಠಿಕೆ ಅನ್ನುವ ಅನ್ನುವ ವಿಡಿಯೋವನ್ನು ನೋಡಿದ್ರೆ ಈ ಸ್ಪರ್ಧೆ ಹೇಗೆ ಭಾಗವಹಿಸಬೇಕು ಅನ್ನೋ ಸಿಕ್ ಅನ್ನೋ ವಿಷಯ ಸಿಗ್ತದೆ. ಅದರ ನಂತರ ಅದನ್ನೇ ನೀವು ಫಾಲೋ ಮಾಡಿದ್ರೆ, ಅದರ ಅನುಸಾರವಾಗಿ ನೀವು ಮುಂದೆ ಹೋದರೆ ಇದರಲ್ಲಿ ನೀವು ಖಂಡಿತವಾಗಿಯೂ ಎರಡು ಸಾವಿರ ರೂಪಾಯಿಗಳನ್ನು ಬಹುಮಾನ ಗೆಲ್ಲಬಹುದು. ಇದು ನಿಜ. ಅನೇಕರು ಅನುಮಾನ ಮಾಡ್ತಾರೆ, ಇಲ್ಲ, ನಾನು ಖಂಡಿತವಾಗಿ ಸಂತೋಷದಿಂದ ವಿಜೇತರಿಗೆ ಎರಡು ಸಾವಿರ ರೂಪಾಯಿ ಬಹುಮಾನವನ್ನು ನಾನು ಕೊಡಲಿಕ್ಕೆ ಬದ್ಧನಾಗಿದ್ದೇನೆ, ನಾನು ಕೊಡ್ತೇನೆ. ಯಾಕಂದ್ರೆ ಇದರಲ್ಲಿ ಒಂದು ಹಲವಾರು ಜನ ಸಬ್ಸ್ಕ್ರೈಬರ್ ಆಗ್ತಾರೆ, ನನ್ನ ವಿಡಿಯೋಗಳು ಜನರು ನೋಡಿ ಅನ್ನುವಂಥ ಉದ್ದೇಶ ಇದೆ. ನಾನು ಅದನ್ನೇನು ಮುಚ್ಚಿಡ್ತಾ ಇಲ್ಲ. ಆದರೆ ಒಂದು ಪ್ರೋತ್ಸಾಹ ನಿಮಗೆ ಕನ್ನಡ ಶಬ್ದಗಳ ಬಗ್ಗೆ ನೀವು ಆಸಕ್ತಿಯಿಂದ ಇರಲಿಕ್ಕೆ ನನ್ನದೊಂದು ಚಿಕ್ಕ ಪ್ರೋತ್ಸಾಹ ಅಷ್ಟೇ ನನ್ನಿಂದ ಆಗುವಂಥದ್ದು. ಹಾಗಾಗಿ ಈ ಮುಂದಿನ ವಿಡಿಯೋ, ಇನ್ನೊಂದು ವಿಡಿಯೋ ಇದೆ, ಕೊನೆ ವಿಡಿಯೋ, ಅದು ಐದನೇ ವಿಡಿಯೋ. ಅಲ್ಲಿಗೆ ಐದನೇ ವಿಡಿಯೋ ಕೊನೆ ಆಗುವಾಗ ನಿಮಗೆ ಒಂದು ವಿಡಿಯೋಗೆ ಇಪ್ಪತ್ತು ಶಬ್ದದ ಹಾಗೆ ನೂರು ಶಬ್ದಗಳು ಸಿಗ್ತವೆ. ಆದ್ರೆ ಇರೋದು ತೊಂಬತ್ತೊಂಬತ್ತು ಶಬ್ದ ಮಾತ್ರ. ಒಂದು ಶಬ್ದ ರಿಪೀಟ್ ಆಗಿರ್ತದೆ, ಪುನರಾವರ್ತನೆ ಆಗಿರ್ತದೆ. ಆ ಪುನರಾವರ್ತನೆ ಆಗುವಂಥ ಶಬ್ದ ಎಲ್ಲಿಯಾದರೂ ಯಾವುದೇ ವಿಡಿಯೋದಲ್ಲಾದ್ರೂ ಬರ್ಬೋದು. ಪುನರಾವರ್ತನೆ ಆದ ಶಬ್ದವನ್ನ ನೀವು ಅದು ಡಿಸ್ಪ್ಲೇ ಆದ ತಕ್ಷಣ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಇದೇ ಯೂಟ್ಯೂಬಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋದಲ್ಲಿ ನೀವು ಕಮೆಂಟ್ ಮಾಡಿದ್ರೆ ಆ ಶಬ್ದ ಕನ್ನಡದಲ್ಲಿ ಬರೀಬೇಕು. ಅದೆಲ್ಲ ವಿಚಾರ ನಾನು ಪೀಠಿಕೆಯಲ್ಲಿ ಹೇಳಿದ್ದೇನೆ. ಯಾರು ಫಸ್ಟ್ ಆ ಶಬ್ದವನ್ನು ರಿಪೀಟ್ ಆದ ಶಬ್ದನ ಕಮೆಂಟ್ ಮಾಡ್ತಾರೋ ಅವರೇ ಬಹುಮಾನ ವಿಜೇತರು. ಅವರ ಐಡಿಯಾ ಹಾಗೂ ನನಗೆ ಶೋ ಆಗ್ತದೆ. ಆಮೇಲೆ ನಾನೊಂದು ವಿಶೇಷ ವಿಧಾನದ ಮೂಲಕವಾಗಿ ಅವರನ್ನು ಕಂಡುಹಿಡಿದು ಪಾರದರ್ಶಕವಾಗಿ ಎಲ್ರಿಗೂ ತಿಳಿಯುವ ಹಾಗೆ ನಾನು ಅವರಿಗೆ ಆ ಬಹುಮಾನವನ್ನು ಕೊಡ್ತೇನೆ. ಇದು ನನ್ನ ವಾಗ್ದಾನ ಮತ್ತು ನಾನು ಅದನ್ನು ಮಾಡ್ತೇನೆ. ನೀವು ಅದನ್ನು ನನ್ನ ಧ್ವನಿ ಕೇಳುವಂಥ ಪ್ರತಿಯೊಬ್ಬರೂ ಅದನ್ನು ಗೆಲ್ಲಲಿಕ್ಕೆ ಅವಕಾಶ ಇದೆ. ಅದನ್ನು ನೀವು ಗೆಲ್ಲಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ತೇನೆ, ಬಯಸ್ತೇನೆ. ಸರಿ, ಮುಂದಿನ ವಿಡಿಯೋವರೆಗೆ ನೀವೆಲ್ಲರೂ ಸಂತೋಷವಾಗಿರ್ರಿ, ಸುಖವಾಗಿರ್ರಿ, ಆನಂದವಾಗಿರ್ರಿ. ನಮಸ್ಕಾರ.